Welcome to Swetha Raghu YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. ಇದು ಟ್ರಿಪ್ಪದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಹೋಟೆಲ್ ರೂಮ್ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಡು ಬರೋಣ. ನೋಡಿ, ಇದು ಡಬಲ್ ಕಾಟ್ದು ಒಂದು ರೂಮು.
ನೋಡಿ ಹೋಟೆಲ್.
ಸ್ವಲ್ಪ ಮೆಸ್ಸಿಯಾಗಿದೆ, ಯಾಕಂದರೆ ಬಂದ ತಕ್ಷಣ ಸುಸ್ತಾಗ್ಬಿಟ್ಟಿತ್ತು, ಹಾಗಾಗಿ ಎಲ್ಲ ಮಲ್ಕೊಂಡಿದ್ವಿ.
ಇದು ಡಬಲ್ ವಾಶ್ರೂಮ್, TV, ಇಲ್ಲೊಂದು ಮಿರರ್ ಇದೆ, ಇಲ್ಲೊಂದು ಡ್ರೆಸ್ಸಿಂಗ್, ಒಂದು ಡ್ರೆಸ್ಗಳೆಲ್ಲ ಇಟ್ಕೊಳಕ್ಕೆ ಒಂದು
ಕಬೋರ್ಡ್ ಕೊಟ್ಟಿದ್ರು. ಮತ್ತು ವಾಶ್ರೂಮ್ ಇದು ನೋಡಿ, ಎನಿ ಟೈಮ್ ಬಿಸಿನೀರು ಅವೈಲಬಲ್ ಇತ್ತು, ತುಂಬ ಚೆನ್ನಾಗಿತ್ತು. ಹೀಗೆ ಪಕ್ಕದಲ್ಲಿ ಇನ್ನೊಂದು ರೂಮ್ ಮಾಡಿದ್ದಿದ್ದು ನಮಗೆ. ಇದು ಸಿಂಗಲ್ ಕಾಟ್ದು, ತುಂಬ ಚೆನ್ನಾಗಿತ್ತು. ಇಲ್ಲಿ ಎಲ್ಲ ಮೆಸಪ್ ಮಾಡಿಬಿಟ್ಟಿದ್ದಾರೆ.
ಸ್ವಲ್ಪ ಎಲ್ಲ ಮೆಸ್ಸಿ ಆಗಿದೆ.
ಇದು ವಾಶ್ರೂಮು.
ಇದು ವಾಶ್ರೂಮ್,
ಈ ಕಡೆ ಸಿಂಗಲ್ ಕಾಟು ಮತ್ತು ಅದೇ wardrobe, AC, ಮಾಮೂಲಿ TV ಇತ್ತು.
ಇಲ್ಲಿ TV, ಅಲ್ಲಿ ಮಿರರ್, ಇದು ನಮಗೆ.
ಕ್ವಿಕ್ ಆಗಿ ಓಡಿ ಬಂದಿರ ಬೊಂಬಾಯಿ.
ಎಲ್ಲ ಊಟಕ್ಕೂ ಹೋಟೆಲ್ಗೆ ಹೋಗಿ ಬಂದು ಮತ್ತೆ ರೆಸ್ಟ್ ಮಾಡಿ ಈವ್ನಿಂಗು ಇವತ್ತು ಎಲ್ಲ ರೆಸ್ಟ್ ಮಾಡಿ ಸರಿಯಾಗಿ ಕ್ಲಿಪ್ಪಿಂಗ್ ತಕ್ಕೊಳ್ಳೋಕ್ಕಾಗಲಿಲ್ಲ. ಇದು ಮಾರನೇ ದಿನ ಫುಲ್ ರೆಡಿ ಆಗಿ ಇಲ್ಲೇ ಜೂಹು ಬೀಚು ಮತ್ತು ಅಲ್ಲಿ ನಿಯರ್ ಬೈ ಇರೋವಂಥ ಪ್ಲೇಸಸ್ಗಳೆಲ್ಲ ನೋಡ್ಕೊಂಡು ಬರೋಕ್ಕೆ ಹೋದ್ವಿ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಜೂಹು ಬೀಚು. ಎಲ್ಲ ಬರೀ ಆಟಾಡ್ತಾಯಿದ್ರು ಮಕ್ಕಳೆಲ್ಲ. ಫ್ಲೈಟ್ ಅಂತೂ 10 ನಿಮಿಷಕ್ಕೂ ಹೋಗ್ತಾನೇ ಇತ್ತು, ಸಖತ್ ಫ್ಲೈಟ್ಗಳು. ನೋಡಿ ಹೀಗೆ ಏರಿಯಾ ಇಲ್ಲೆಲ್ಲ ಚೆನ್ನಾಗಿತ್ತು ಅಂತ ಫೋಟೋಸ್ ಎಲ್ಲ ಹೊಡ್ಕೋತಾ ಇದ್ದೀವಿ ನಾವು. ತುಂಬ ಚೆನ್ನಾಗಿತ್ತು ಜೂಹು ಬೀಚ್ನು. ಆದರೆ ಇಲ್ಲಿ ಸಮುದ್ರ ಸ್ವಲ್ಪ ಗಲೀಜು ಜಾಸ್ತಿ. ಚೆನ್ನಾಗಿದೆ ಬೀಚು, ಸುಮಾರು ಜನ ಓಡಾಡ್ತಿರ್ತಾರೆ. ಅಲ್ಲೇ ಅಕ್ಕಪಕ್ಕ ಮನೆಗಳಿರೋರೆಲ್ಲ ಮಕ್ಕಳುಗಳು ಕ್ರಿಕೆಟು ಅದು ಇದು ಆಟಾಡ್ತಾನೆ ಇರ್ತಾರೆ. ಹಾಗೆ ಅಲ್ಲಿಂದ ಹೊರಟು ನಾವು ಸ್ನ್ಯಾಕ್ಸ್ ಎಲ್ಲ ತಿನ್ನೋದಕ್ಕೆ ಹೊರಟ್ವಿ. ಲೋಕಲ್ ವಡಾಪಾವ್ ಎಲ್ಲ ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಇದು ವಡಾಪಾವ್ ಫೇಮಸ್, ಮಹಾರಾಷ್ಟ್ರಿಯನ್ ಮುಂಬೈ ಫೇಮಸ್ ವಡಾಪಾವ್ ನೋಡಿ ತಿಂತಾ ಇದ್ದೀವಿ, ತುಂಬ ಚೆನ್ನಾಗಿತ್ತು. ಅಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹಾಗಾಗಿ ಟೇಸ್ಟ್ ಮಾಡ್ತಾ ಇದ್ದೀವಿ, ತುಂಬ ಚೆನ್ನಾಗಿತ್ತು.
ಎಲ್ರಿಗೂ ತೆಕ್ಕೊಂಡಿಲ್ಲ.
ಅಲ್ಲಿ ಫೇಮಸ್ ಪಾವ್ ಕಚೋರಿ ಎಲ್ಲ ಬಂದು ಲೇಟ್ ನೈಟ್ ಆಗಿತ್ತು. ಬಂದು ಹೋಟೆಲಲ್ಲಿ ಮಲ್ಕೊಂಡು ಮತ್ತು ಬೆಳಗ್ಗೆ ತಿಂಡಿ ತಿಂದ್ಕೊಂಡು ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಹಾಗಾಗಿ ಟೇಸ್ಟ್ ಮಾಡೋಣ ಅಂತ ಹೋಗಿದ್ವಿ. ಟೇಸ್ಟ್ ಮಾಡಿಬಿಟ್ಟು ಟೀ ಕುಡ್ಕೊಂಡು ಚೆನ್ನಾಗಿತ್ತು ಟೀನು. ಈಗ ಎಲ್ಲ ಈಗ ಕಾರ್ ಬುಕ್ ಮಾಡ್ಕೊಂಡು ಹೊರಟಿದ್ದೀವಿ ನಾವು. ಪ್ಲೇಸಸ್ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ ಇವಾಗ.
ಹಾಯ್, ಹೋಗಿ ಕೂತ್ಕೊಳ್ಳಿ ಈ ಕಡೆಗೆ. ಹಾಂ, ಹಾಯ್ ಹೇಳ್ರಿ.
ನೋಡಿ, ಬ್ರಿಡ್ಜು ತುಂಬ ಚೆನ್ನಾಗಿದೆ. ಎಷ್ಟು ದೊಡ್ಡ ಬ್ರಿಡ್ಜು.
ಈ ಬ್ರಿಡ್ಜ್ ನೋಡ್ತಾ ಇದ್ದೀನಿ. ಸೂಪರ್. ನೋಡೋ, ಮುಂಬೈ ಹೆಂಗಿದೆ. ವಾವ್.
ಸನ್ಸೆಟ್ ನಾವು ಮುಂಬೈಲಿ ಸನ್ಸೆಟ್ ನೋಡಿದ್ವಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕ್ಲಿಪ್ಪಿಂಗ್ ತಗೊಂಡಿದ್ದೆ.
ನೋಡಿ, ಸನ್ಸೆಟ್ ಆಯ್ತು, ಸಕ್ಕತ್ತಾಗಿತ್ತು ನೋಡಿ. ಮುಂಬೈ ಸನ್ಸೆಟ್. ಇತ್ತಾನೆ. ಅದೇ ಅಲ್ಲಿ ನೋಡಮ್ಮ ಅದು.
ಇದು ಅಂಬಾನಿ ಮನೆ. ಬಿಗ್ಗೆಸ್ಟ್ ವಾಟರ್ ಟನಲ್ಲು, ತುಂಬ ಚೆನ್ನಾಗಿದೆ. ಸಮುದ್ರದ ಮಧ್ಯದಲ್ಲಿ ಹೋಗ್ತಾ ಇರೋದು, ತುಂಬ ದೊಡ್ಡ ಟನಲ್ ಇದು, ತುಂಬ ಚೆನ್ನಾಗಿತ್ತು. ಮತ್ತು ನಾವು ಈ ಕಡೆಗೀಗ ಮೆರೈನ್ ಬೀಚು, ಕಾವ್ಗಲ್ಲಿ, ಆಮೇಲೆ ಚೌಪಾಟಿ ಎಲ್ಲ ಈ ಕಡೆಗೆಲ್ಲ ವಿಸಿಟ್ ಮಾಡ್ತೀವಿ. ಬನ್ನಿ, ಈಗ ಅಲ್ಲಿ ಆ ಸ್ಟ್ರೀಟಲ್ಲಿ ಏನೇನು ಫುಡ್ಡೆಲ್ಲ ಸಿಗುತ್ತೆ ಅದನ್ನು ನಾನು ಹಾಕಿದ್ದೀನಿ ನೋಡಿ. ಮುಂಬೈ ಫೇಮಸ್ಸು ವಡಾಪಾವು, ಪಾವ್ ಭಾಜಿ ಅದು ಎಲ್ಲ. ನಾವು ಈ ಕಡೆ ಸ್ಟ್ರೀಟಲ್ಲಿ ಬೇಲ್ಪುರಿ ಮತ್ತು ಸೇವ್ ಪೂರಿ ಮತ್ತು ಶುಗರ್ ಕೇನ್ ಜ್ಯೂಸ್ ಎಲ್ಲ ತಿಂತೀವಿ. ಶುಗರ್ ಕೇನ್ ಜ್ಯೂಸ್ ಅಂತೂ ತುಂಬ ಚೆನ್ನಾಗಿತ್ತು, ಗಟ್ಟಿಯಾಗಿ. ನೋಡಿ, ಇದು ಫುಲ್ಲು ಫುಡ್ ಸ್ಟ್ರೀಟು ಖಾವ್ಗಲ್ಲಿ ಅಂತ ಹೇಳ್ಬಿಟ್ಟು ಬರೀ ತಿನ್ನೋ ಐಟಮ್ಸೇ ಅಷ್ಟೇ ಇರೋದು ಇಲ್ಲೆಲ್ಲ.
ಹಂಗೆ ಮಾಡ್ತಿರೋದು.
ನೋಡಿ, ಇದು ಒಬೆರಾಯ್ ಹೋಟೆಲ್ಲು, ತುಂಬ ಚೆನ್ನಾಗಿದೆ. ಎದುರುಗಡೆನೆ ಸಮುದ್ರ, ಎಷ್ಟು ಕ್ಯೂಟ್ ಆಗಿದೆ ನೋಡೋಕೆ ಗೊತ್ತಾ? ಬನ್ನಿ ತೋರಿಸ್ತೀನಿ. ನೋಡಿ, ಹೀಗಿರುತ್ತೆ, ತುಂಬ ಚೆನ್ನಾಗಿದೆ. ಇದು ಮೆರೈನ್ ಬೀಚು, ತುಂಬ ಚೆನ್ನಾಗಿದೆ. ಫುಲ್ಲು ಕೂತಿರ್ತಾರೆ ಸುತ್ತಕ್ಕೂ ನೋಡಿ, ಹಿಂಗೆ ಕೂತಿರ್ತಾರೆ ಜನಗಳು. ಯಪ್ಪ, ವೀಕ್ ಡೇಸಲ್ಲೇ ಹೀಗೆ, ವೀಕೆಂಡಲ್ಲಿ ಎಷ್ಟು ಜನ ಹೇಗಿರ್ತಾರೋ ಗೊತ್ತಿಲ್ಲ. ಇದು ಡಬಲ್ ಡೆಕ್ಕರ್ ಬರ್ತಿದೆಯಲ್ವಾ, ಅದಕ್ಕೆ ಡಬಲ್ ಡೆಕ್ಕರ್ ಬರ್ತಿದೆ ಬರ್ತಿದೆ ಅಂತ ಫುಲ್ ಖುಷಿ ನಮಗಿತ್ತು. ಇದು ಚೌಪಾಟಿ ಸಖತ್ತಾಗಿದೆ, ಎಲ್ಲ ಥರದ ಫುಡ್ಡು ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಫುಡ್ಡೆಲ್ಲ. ನಾವು ಈ ಕಡೆ ಎಲ್ಲ ಟೇಸ್ಟ್ ಮಾಡಿ, ನಾನು ಆ ಕ್ಲಿಪ್ಪಿಂಗ್ ತಕ್ಕೊಳಕ್ಕಾಗಲಿಲ್ಲ ತಿನ್ಬೇಕಾದ್ರೆ. ನೋಡಿ, ಈ ಕಡೆ ಫುಲ್ ಬೀಚು ತುಂಬ ಚೆನ್ನಾಗಿದೆ ಎಲ್ಲ.
ಚೌಪಾಟಿ.
ನೋಡಿ, ಇಲ್ಲ ಆಟ ಆಡ್ಕೊಂಡಿದ್ರು ಮಕ್ಕಳೆಲ್ಲ, ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ, ಆಯಿತು ಅಂತ ಆಟಾಡಿದ್ದು. ಎಲ್ಲ ಮುಗಿಸ್ಕೊಂಡು ನಾವಿವಾಗ ಹೊರಟಿದ್ದೀವಿ ಮನೆ ಹೋಟೆಲ್ಗೆ ವಾಪಸ್ಸು. ಇದು ಮತ್ತೆ ಮಾರನೇ ದಿನ ಬೆಳಗ್ಗೆನೇ ಹೋಟೆಲ್ಗೆ ಹೋಗಿ ತಿಂಡಿ ತಿಂತಾಯಿದ್ವಿ. ಅಲ್ಲಿನ ಫೇಮಸ್ಸು ಪೋಹ ಮತ್ತು ನೋಡಿ ಇಡ್ಲಿ ಚಟ್ನಿ ಮತ್ತು ಸಾಂಬಾರು ಮತ್ತು ಆಲೂ ಬಜ್ಜಿ ತೊಗೊಂಡಿದ್ವಿ. ತುಂಬ ಚೆನ್ನಾಗಿತ್ತು ಅದೂ. ಎಲ್ಲ ತಿನ್ಕೊಂಡು ಕುಡ್ಕೊಂಡು ಈಗ ಟೀ ಕುಡ್ಕೊಂಡು ಹೊರಟಿದ್ದೀವಿ. ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ ಮತ್ತೆ. ನೋಡಿ, ಇದು ವೆಕೇಟ್ ಮಾಡೋದಕ್ಕೋಸ್ಕರ ಎಲ್ಲನೂ ಲಗೇಜಸ್ ಎಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ವಿ.
ಬೀಳ್ತೀಯ ಬೀಳ್ತೀಯ, ಗ್ಯಾರಂಟಿ ಬೀಳ್ತೀಯ.
ವೆಕೇಟ್ ನೈಟ್ ಟ್ರೈನ್ ಇದೆ ಅಂತ ಹೊರಟಿದ್ದೀವಿ. ವೆಡ್ನೆಸ್ಡೇ ನೈಟ್ ಟ್ರೈನ್ ಇತ್ತು. ಕಾರ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಕಾರ್ ಬುಕ್ ಮಾಡಿರೋದು. ಅದೇ ಗ್ಯಾಪಲ್ಲಿ ಒಂದು ರೀಲ್ ಮಾಡ್ಕೊಂಡು ಬಿಡೋಣ ಅಂತ ರೀಲ್ ಮಾಡ್ಕೊತಾ ಇದ್ವಿ ನಾನು, ನನ್ನ ಮಗಳು. ನೋಡಿ, ಕಾರ್ ಬಂತು. ಈಗ ಇನ್ನೇನು ಹೊರಡಬೇಕು. Last day of Mumbai. ಇದು ಶಾರುಖ್ ಖಾನ್ ಮನೆ ಹತ್ರ ಫೋಟೋ ಹೊಡ್ಕೊಂಡಿರೋದು. ತುಂಬ ಚೆನ್ನಾಗಿದೆ ಪ್ಲೇಸ್ ನೋಡಿ. ಇದು ಹಜಿ ಅಲಿ ಅಂತ ಸಮುದ್ರದ ಮಧ್ಯದಲ್ಲಿರುವಂಥದ್ದು ಇದು. ಯಾವುದೇ ಕಾರಣಕ್ಕೂ ಸಮುದ್ರದ ನೀರು ಹೆಚ್ಚಾದರೆ ಬಂದ್ಬಿಟ್ಟು ಲಕ್ಷ್ಮೀ ಟೆಂಪಲ್ಲು, ಫೇಮಸ್ ಲಕ್ಷ್ಮೀ ಟೆಂಪಲ್ ಇದು ಮುಂಬೈಯಲ್ಲಿರುವಂಥದ್ದು. ಗೇಟ್ವೇ ಆಫ್ ಇಂಡಿಯಾ ಹತ್ರ ಫುಲ್ ಪ್ರೋಗ್ರಾಮ್ ನಡೀತಾ ಇತ್ತು ಮೂವಿ ಅವತ್ತು. ಹಾಗಾಗಿ ಎಲ್ಲ ನೈಟ್ ಪ್ರೋಗ್ರಾಮ್ ನಡೀತಾ ಇದ್ದರಿಂದ ಎಲ್ಲ ಕ್ಲೋಸ್ ಮಾಡಿದ್ರು. ಸಖತ್ ಜನ ಸೇರಿದ್ರು. ಮತ್ತು ಇಲ್ಲಿ ನೋಡಿ, ಹಡಗುಗಳೆಲ್ಲ, ಎಷ್ಟು ಹಡಗುಗಳಿದ್ದಾವೆ. ಎಲ್ಲದನ್ನು ಈಗ ಫಿಲಮಲ್ಲಿ ತೋರಿಸ್ತಾ ಇರ್ತಾರಲ್ಲ, ಆ ಥರ ಇತ್ತು ಹಡಗುಗಳು. ತುಂಬ ಚೆನ್ನಾಗಿತ್ತು. ಮೂವ್ ಆಗ್ತಾ ಇದೆ ಒಂದು ದೊಡ್ಡ ದೊಡ್ಡ ಹಡಗುಗಳು. ಆದಷ್ಟು ಝೂಮ್ ಮಾಡಿ ತೋರಿಸ್ತೀನಿ ನಾನು. ಆದರೆ ನೋಡಿ, ಎಷ್ಟು ಒಂದಲ್ಲ ಎರಡಲ್ಲ, ಎಷ್ಟು ಸುಮಾರು ಹಡಗುಗಳು ನೋಡಿ ಎಷ್ಟಿದೆ. ತಾಜ್ ಹೋಟೆಲು ಹೇಗಿದೆ, ತುಂಬ ಚೆನ್ನಾಗಿದೆ ತಾಜ್ ಹೋಟೆಲ್ಲು. ಇಲ್ಲೆಲ್ಲ ಫೋಟೋ ಹೊಡೆಸ್ಕೊಂಡು ಈಗ ನಾವೆಲ್ಲ ಒಳಗಡೆ ಹೋಗ್ತಾ ಇದ್ದೀವಿ ತಾಜ್ ಹೋಟೆಲ್ಗೆ. ನೋಡಿ, ತಾಜ್ ಹೋಟೆಲ್ ಒಳಗಡೆ ಹೇಗಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸಖತ್ತಾಗಿದೆ ಮಾತ್ರ. ಹೋಟೆಲ್ ಮಾತ್ರ ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ. ನಾನು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಮಾಡ್ಕೊಂಡು ಬಂದಿದ್ದೀನಿ, ಹಾಕಿರ್ತೀನಿ, ಅಟ್ಯಾಚ್ ಮಾಡಿರ್ತೀನಿ. ನಮ್ಮ ಸುಂದ್ರಿ ಎಷ್ಟು ಫೋರ್ಸ್ ಕೊಡ್ತಾ ಇದ್ದಾಳೆ ಫೋಟೋ ತೆಗಿತಾ ಇದ್ದೀನಿ ಅಂತ ತಾಜ್ ಹೋಟೆಲಲ್ಲಿ ಕುತ್ಕೊಂಡು. ತಾಜ್ ಹೋಟೆಲಲ್ಲಿ ಕಾಫಿ ಬಂದುಬಿಟ್ಟು 700 something plus GST ಎಲ್ಲ ಸೇರಿಸಿ 850 ಸಮಥಿಂಗ್ ಒಂದು ಕಾಫಿ ಬಂದುಬಿಟ್ಟು. ಎಲ್ಲ ಕುಡ್ಕೊಂಡು ಈಗ ಬರ್ತಾಯಿದ್ದೀವಿ ನೋಡಿ. ಇವಾಗ ಹಾಗೆ ಶೂ ಪಾರ್ಕ್ ಅಂತ ತುಂಬ ದೊಡ್ಡ ಶೂ ಇರುತ್ತೆ, ಅದರಲ್ಲಿ ಫೋಟೋ ಹೊಡ್ಸ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಇದು ಫುಲ್ಲು ಪಾರ್ಕು. ಎಲ್ಲ ಅಲ್ಲಿಂದ ಹೊರಟಿದ್ದೀವಿ. ಇದು ಫೇಮಸ್ ಸಿದ್ಧಿವಿನಾಯಕ ಟೆಂಪಲ್ಲು.
ಚಪ್ಪಲಿಗಳು ಇಡ್ಬೇಕಲ್ಲ.
ಸಿದ್ಧಿವಿನಾಯಕ ಟೆಂಪಲ್ ಫೇಮಸ್ ಮುಂಬೈದು. ನಲ್ಲಿ ಟ್ರಿಪ್ಪೆಲ್ಲ ಮುಗೀತು. ಈಗ ನಾವು ಟ್ರೈನ್ ರೈಲ್ವೆ ಸ್ಟೇಷನ್ಗೆ ಹೊರಟಿದ್ದೀವಿ. ದಾದರ್ಗೆ ಬಂದ್ವಿ ನಾವಿವಾಗ ರೈಲ್ವೆ ಸ್ಟೇಷನ್ಗೆ. ದಾದರ್ ಸ್ಟೇಷನ್ ಬಂದ್ಬಿಟ್ಟು ನೋಡಿ, AC train book ಆಗಿತ್ತು.
ಬಾಯ್ ಹೇಳು, ಬಾಯ್ ಹೇಳ್ದಾ?
ಹೊರಟಿದೆ, ಟೈಮ್ ಆಯಿತು.
ಮುಂಬೈಗೆ, ಮುಂಬೈಗೆ.
ಟ್ರೈನ್ ಇತ್ತು ನೋಡಿ, ಹೊರಟಿದ್ದೀವಿ. ಮಾರನೇ ದಿನ ಬೆಳಗ್ಗೆ ಇದು.
ಫುಲ್ ಓಡಾಟ ಸ್ಟ್ರೈನ್ ಆಗಿಬಿಟ್ಟಿತ್ತು. ಮಲ್ಕೊ, ತಿನ್ನು, ಮಲ್ಕೊ, ತಿನ್ನು, ಮಲ್ಕೊ ಅಷ್ಟೇ. ನೋಡಿ,
ಬೇಕು ಬೇಕು ಅಂತ.
ಫುಲ್ ಎಲ್ಲ ಎಂಜಾಯ್ ಮಾಡ್ಕೊಂಡು ಹಾಡು ಹೇಳ್ಕೊಂಡು ಎಲ್ಲ ಮಜಾ ಮಾಡ್ತಾಯಿದ್ದಾರೆ. ನೋಡಿ, ಎಲ್ಲ ಕುತ್ಕೊಂಡಿದ್ದೀವಿ, ಮಾತಾಡ್ಕೊತ ಕುತ್ಕೊಂಡು ಎಂಜಾಯ್ ಮಾಡ್ಕೊಂಡು ಕೂತಿದ್ದು.
ಈ ಥರ ಈ ಥರ.
ಈಗ ಫೈನಲಿ ಬ್ಯಾಂಗ್ಳೂರ್ ರೀಚ್ ಆಯಿತು. ಈಗ ಆಮೇಲೆ ನಮ್ಮದು ಫ್ಯಾಮಿಲಿ ಟ್ರಿಪ್ ಮುಗೀತು, ಬ್ಯಾಂಗ್ಳೂರ್ ರೀಚ್ ಆದ್ವಿ ಅಂತ. ಅಲ್ಲಿಂದ ಕಾರ್ ಬುಕ್ ಮಾಡ್ಕೊಂಡು ಮನೆಗೆ ಬಂದು ರೀಚ್ ಆದ್ವಿ. ಅಷ್ಟರಲ್ಲಿ ಆಲ್ರೆಡಿ 10:30 ಆಗೋಗಿತ್ತು. ಟ್ರಿಪ್ ಮಾತ್ರ ತುಂಬ ಚೆನ್ನಾಗಿತ್ತು, ಮೆಮೊರಿಯಬಲ್ ಆಗಿತ್ತು. ಲಾಸ್ಟಿಗೆ ಎಲ್ರಿಗೂ ಬಾಯ್ ಹೇಳಿ, ನಮ್ಮ ಪಪ್ಪಂಗೂ ಬಾಯ್ ಹೇಳಿ ಎಲ್ಲರೂ ಹೊರಟ್ವಿ ಮೈಸೂರಿಗೆ, ಬ್ಯಾಕ್ ಟು ಮೈಸೂರು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಹೀಗೇ. Thank you for watching.